ನಮಸ್ಕಾರ ವೀಕ್ಷಕರೇ. ಸೊ ನವರಾತ್ರಿ ವಿಶೇಷ ಎಪಿಸೋಡುಗಳು ಸ್ಪೆಷಲಿ ಬ್ರಹ್ಮಯ್ಯ ಸ್ವಾಮಿಗಳಿಗೆ ಸಂಬಂಧಪಟ್ಟಂತೆ ಬಿಫೋರ್ ನಾವು ಜಾಸ್ತಿ ವಿಡಿಯೋಗಳು ಮಾಡಿದ್ರು ಸ್ಪೆಷಲಿ ನವರಾತ್ರಿಗಳನ್ನ ಯಾವ ರೀತಿ ಇದನ್ನು ನಾವು ಬಳಸ್ಕೋಬೇಕು, ಆ ಪೂಜೆಗಳಿಂದ ಏನು ಫಲ ಪಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಅವರ ಬ್ಯುಸಿ ಶೆಡ್ಯೂಲಲ್ಲಿ ಈ ವಿಚಾರಗಳನ್ನ ಅವರು ತಿಳಿಸ್ತಾವ್ರೆ. ಫಸ್ಟ್ ಡೇ ಏನು ಮಾಡಬೇಕು ಅದನ್ನು ತಿಳಿಸಿದ್ದಾರೆ. ಈಗ ಸೆಕೆಂಡ್ ಡೇ ನವರಾತ್ರಿ ಪೂಜೆಯಲ್ಲಿ ಯಾವ ದೇವರು, ಅವರನ್ನು ಯಾವುದನ್ನು ನಾವು ಬೇಡಿಕೆ ಕೊಡಬೇಕು, ಫಲ ಎಷ್ಟು ಸ್ಟ್ರಾಂಗಾಗಿ ಅವ್ರು ಕೊಡ್ತಾರೆ ಅನ್ನೋ ವಿಚಾರ ಮಾತಾಡೋಣ. ಗುರುಗಳೇ, ಫಸ್ಟ್ ಡೇ ತುಂಬ ಚೆನ್ನಾಗಿ ನೀವು ವಿಚಾರಗಳು ತಿಳಿಸಿದ್ದೀರಾ.
ಹೌದು ಹೌದು.
ಸೊ ಸೆಕೆಂಡ್ ಡೇ ಯಾವ ಒಂದು ದೇವಿದು ಆರಾಧನೆ ಮಾಡಬೇಕು ಅದ್ರದ್ದು ಕಂಪ್ಲೀಟ್ ಡೀಟೇಲು ತಿಳಿಸ್ಕೊಡಿ.
ಪ್ರಥಮವಾಗಿ ಎಲ್ರಿಗೂ ನಮಸ್ಕಾರ, ತಮಗೂ ಕೂಡ ನಮಸ್ಕಾರ. ಇವತ್ತು ಮೊದಲನೇ ದಿವಸ ಯಾವ ರೀತಿ ಒಂದು ಆಚರಣೆ ಮಾಡಬೇಕು ಅಂತ ಕೂಡ ನಿಮ್ಮ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಬರ್ತಿದ್ವಿ.
ತಿಳಿಸಿದ್ದೀರಾ.
ನಮಗೆ ತಿಳಿದಿರಷ್ಟು ನಾವು ತಿಳಿಸ್ತಾ ಬರ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಎರಡನೇ ದಿವಸ bramhacharini ಅಂತಕ್ಕಂಥದ್ದು ಒಂದು ಅವತಾರ.
bramhacharini ಹ್ಞೂ
bramhacharini ಅವರನ್ನು ಯಾವ ರೀತಿ ಪೂಜೆ ಮಾಡಬೇಕು, ನಾವು ಯಾವ ವಿಧಾನಗಳಲ್ಲಿ ಪೂಜೆ ಮಾಡಬೇಕು, ಅದರಿಂದ ಏನು ಪ್ರತಿಫಲವನ್ನು ಕೇಳಬೇಕು, ನಾವು ಯಾವ ಪ್ರತಿಫಲವನ್ನು ಏನು ಬೇಡಿಕೆ ಇಡಬೇಕು ಆ ದೇವರ ಹತ್ರ ಅಂತಕ್ಕಂಥದ್ದು ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿರುತ್ತೆ.
ಹ್ಞೂ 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 ಹ್ಞೂ
bramhacharini ಅಂತ ಹೇಳಿದ್ರೆ ಅಂದರೆ ನಾರದರಿಂದ ಒಂದು ಸಲಹೆ ಪಡ್ಕೊಂಡು ಹಿಮಾಚಲ ಪ್ರದೇಶದಲ್ಲಿ ಹದಿನಾರು ವರ್ಷ ಆ ತಾಯಿ ತಪಸ್ಗೊಳಗಾಗ್ತಾಳೆ.
ಹ್ಞೂ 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 ಓಕೆ ಹಾಂ
ತಪಸ್ಗೊಳಗಾಗ್ತಾಳೆ ಏನಕ್ಕೋಸ್ಕರ?
ಹ್ಞೂ
ಶಿವನನ್ನು ಪಡ್ಕೊಳೋದಕ್ಕೋಸ್ಕರ.
ಹ್ಞೂ
ಹಲವಾರು ಪಾರ್ವತಿ ದೇವಿ ಸುಮ್ಮನೆ ಈಗ ನಾವೇನೋ ಗಂಡು ಹೆಣ್ಣು ನೋಡೋಕೆ ಹೋದ್ವಿ ಬಂದ್ವಿ ಆ ರೀತಿ ಪಡ್ಕೊಂಡಿಲ್ಲ ಶಿವನ್ನ ಪಾರ್ವತಿ ತಾಯಿ.
ಹ್ಞೂ <laughs> ಹ್ಞೂ ಹ್ಞೂ ಹ್ಞೂ
ತಪಸ್ಸಿನ ಮುಖಾಂತರ ಪಡ್ಕೊಂಡಿದ್ದು ಶಿವನ್ನ ಪಾರ್ವತಿ ದೇವಿ.
ಓಕೆ ಹ್ಞೂ
ಇದಕ್ಕೋಸ್ಕರ ಅವರು ನಾರದರು ಸಲಹೆಯನ್ನು ಪಡ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಹದಿನಾರು ವರ್ಷ ತಪಸ್ ಮಾಡಿ ಅದು ಶಿವನ್ನ ಪಡ್ಕೊಳ್ತಕ್ಕಂಥದ್ದು. ಇವತ್ತು ಈ ತಾಯಿಯನ್ನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕಂತ ಹೇಳಿದ್ರೆ ನೀಲ ನೀಲ ಅಂದರೆ ನೀಲಿ ಬಣ್ಣ ಅಂತ ಹೇಳ್ತೀವಿ.
ಹ್ಞೂ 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 ನೀಲ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ದೇವಿಗೆ ನೀಲಿ ಸೀರೆಯನ್ನು ಉಡಿಸ್ತಕ್ಕಂಥದ್ದು, ನೀಲಿ ಸೀರೆಯನ್ನು ಉಡಿಸ್ತಕ್ಕಂಥದ್ದು ಅಥವಾ ಆ ತಿಲಕ ಅಂತ ನಾವು ಹೇಳ್ತಿರೋ ನೀಲಿ, ಸಂಪೂರ್ಣ ನೀಲಿ ಪುಷ್ಪ, ಸಂಪೂರ್ಣ ನೀಲಿಯಾಗಿ ಅಲಂಕಾರ ಮಾಡ್ತಕ್ಕಂಥದ್ದು, ನೀಲಿ ವಸ್ತ್ರಗಳನ್ನು ಕೊಡ್ತಕ್ಕಂಥದ್ದು, ನೀಲಿ ಆಭರಣಗಳನ್ನು ಹಾಕ್ತಕ್ಕಂಥದ್ದು ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ ಸಿಗ್ತಕ್ಕಂಥದ್ದು.
ಹ್ಞೂ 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 ನೀಲಿನೇ ಕಂಪ್ಲೀಟ್. ಓಕೆ. ಹ್ಞೂ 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 ಹ್ಞೂ
ಇವತ್ತು ನಾವು ಅನ್ಕೊಳ್ತೀವಿ, ಹಾಗಿದ್ರೆ ಎಲ್ಲ ನೀಲಿನೇ ಹಾಕ್ಬೇಕಾ, ಶನಿ ಏನಾದರೂ ಒಕ್ಕರ್ಸ್ಕೊಂಬಿಡ್ತಾನ ಅಂತ.
<laughs> ಅವರು ಅದೇ ಕಲರ್ ಅಲ್ವಾ?
ಕೆಲವ್ರು ನೋಡಿ ಇವತ್ತು ನಮ್ಮ ಜೀವನದಲ್ಲೇ ನಾವು ಹೇಳ್ತಾನೆ ಇರ್ತೀರಿ, ಕೆಲವರು ಏನಾದರೂ ಮ್ಯಾಟ್ ಹಾಕಿದಾಗ ಅಥವಾ ಕಾರಿನ ಸೀಟ್ ಮೇಲೆ ಏನೋ ನೀಲಿ ಬಟ್ಟೆ ಹಾಕಿದಾಗ, ಏ ದೂರ ಇಡಪ್ಪ, ವಸ್ತ್ರ ಸವಾಸ ಬೇಡ ಅಂತ.
ಹೌದು. ಹ್ಞೂ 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 <laughs> ಹೌದು, ಅವರು ತುಂಬ ಸ್ಟ್ರಿಕ್ಟ್ ಅಲ್ವಾ?
ಆ ರೀತಿ ನಾವೇ ಭಯ ಪಡ್ತಕ್ಕಂಥದ್ದು ಇದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅಯ್ಯೋ ಒಕ್ಕರ್ಸ್ಕೊಂಬಿಡ್ತಾನಪ್ಪ ಬೇಡಪ್ಪ, ಅದು ನಮ್ಮ ಶನಿ ದೇವರಿಗೆ ಹೋಲಿಸ್ತಕ್ಕಂಥದ್ದು, ಶನೇಶ್ವರ ಅಂತ ಏನು ಹೇಳ್ತಾರೆ ಅದಕ್ಕೆ ಹೋಲಿಸ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಈ ರೀತಿ ಆ ತಾಯಿಗೆ ಪೂಜೆ ಮಾಡೋದ್ರಿಂದ ದೋಷ ಬರೋದಿಲ್ಲ,
ಓಕೆ. ಹಾಂ ಹಾಂ
ದೋಷ.
ಬರೋದಿಲ್ಲ.
ಹ್ಞೂ
ಹಾಗಾಗಿ ಪ್ರತಿಯೊಂದೂ ನೀಲಾದಿಂದನೇ ಪೂಜೆ ಮಾಡ್ತಾ ಬಂದರೆ ಇದು ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ.
ಹ್ಞೂ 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 ಹ್ಞೂ
ಇದು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ನಾವು ಹೇಳಿದ್ರಿ ವ್ಯಾಧಿಗಳು ಅಂತಕ್ಕಂಥದ್ದು, ವ್ಯಾಧಿ ಕಾಯಿಲೆಗಳು, ಈ ವಿಚಿತ್ರ ವಿಚಿತ್ರ ವ್ಯಾಧಿಗಳು ಬರ್ತಾನೆ ಇರುತ್ತೆ ಮನೆಯಲ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಕಾಯಿಲೆಗಳು, ಹ್ಞೂ ಒಬ್ಬರು ತಪ್ಪಿದ್ರೆ ಒಬ್ರಿಗೆ.
ಹೌದು, ಇದ್ರದ್ದು ಈ ಕಾಯಿಲೆಗಳು ಹೆಚ್ಚೆಚ್ಚವಾಗಿ ಕೊಡ್ತಕ್ಕಂಥದ್ದು ಯಾವ ಗ್ರಹ ಅಂತ ಹೇಳಿದ್ರೆ ನಮ್ಮ ಗ್ರಹಗಳಲ್ಲೇ ಶನೇಶ್ವರ ಅಂತ ಹೇಳ್ತೀವಿ, ಬರುತ್ತೆ.
ಹ್ಞೂ ಹ್ಞೂ ಸೊ ಅವ್ರ ಮುಖಾಂತರ ಬರ್ತವೆ. ಓಕೆ.
ಕೆಲವು ಪಂಚಾಂಗ ಜ್ಯೋತಿಷ ಶಾಸ್ತ್ರಗಳು ತಗೊಂಡಾಗ ಶನೇಶ್ ಶನಿ ಕಾಟ ಇದೆ ನಿಂಗೆ, ಅದಕ್ಕೆ ಆರೋಗ್ಯ ಏರುಪೇರು ಆಗ್ತಿದೆ
ಹ್ಞೂ ಹಾಂ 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 ಹ್ಞೂ
ಅಂತ ಹೇಳ್ತಾರೆ. ಶನಿ ಬರೀ ಒಂದು ಈ ವಿಚಾರ ಬಂದಾಗ ನಾವು ಹೇಳಲೇಬೇಕಾಗ್ತದೆ.
ಹ್ಞೂ ಹ್ಞೂ
ಕೆಲವೊಂದು ಉದಾಹರಣೆ ಕೊಡ್ತಾ ಹೇಳಬೇಕಾಗ್ತದೆ.
ಹ್ಞೂ ಹ್ಞೂ
ಶನಿ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಅವನು ಸಾಯಿಸೋದಿಲ್ಲ, ಮನುಷ್ಯನ ಅಂತ್ಯ ಮಾಡೋದಿಲ್ಲ.
<laughs> ಹಾಂ
ರಾಹು ಮತ್ತು ಕೇತು ಏನಿದೆಯೋ ಮನುಷ್ಯನ ಸಾಯಿಸುತ್ತದೆ,
ಓಕೆ. ಹ್ಞೂ ಹ್ಞೂ ಹ್ಞೂ
ಸಾಯಿಸುತ್ತೆ. ಆ ಗ್ರಹಗಳು ಕೆಲವೊಂದ್ಸಲ ಏರುಪೇರಿದ್ದಾಗ ಸಾಯಿಸುತ್ತೆ ಅಂತ ಪಂಚಾಂಗ ಹೇಳುತ್ತೆ.
ಹ್ಞೂ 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 ಬಲಿ ಪಡೀತವೆ.
ಈ ಶನಿ ಗ್ರಹ ಅಂತಕ್ಕಂಥದ್ದು ಏನಿದೆಯೋ ವಿಚಿತ್ರವಾಗಿರ್ತಕ್ಕಂಥ ವ್ಯಾಧಿಗಳು, ವಿಚಿತ್ರವಾಗಿರ್ತಕ್ಕಂಥ ನೋವುಗಳು, ವಿಚಿತ್ರವಾಗಿರ್ತಕ್ಕಂಥ ಮನಸ್ಸಿನ ಪರಿಸ್ಥಿತಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು.
ಹ್ಞೂ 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 ಬಟ್ ಅವನು ಬದುಕಿರಬೇಕು, ಬಟ್ ಬದುಕಿದ್ರು ಸತ್ತಂಗಿರಬೇಕು.
ಸತ್ತಂಗಿರ್ಬೇಕು, ಅದಕ್ಕಿಂತ ಸಾಯೋದಕ್ಕಿಂತ ಕಷ್ಟ ಅನುಭವಿಸ್ಬೇಕಾಗ್ತದೆ, ಅಷ್ಟು ಕಷ್ಟ ಕೊಡ್ತಾರೆ.
<laughs> ಹ್ಞೂ ಅಷ್ಟು ಕಷ್ಟ ಕೊಟ್ಬಿಡ್ತಾರೆ. ಹ್ಞೂ
ಇದು ಕೂಡ ತೊಲಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಅವ ಆ ದೋಷಗಳು ಕೂಡ ಇಲ್ಲಿ ಪರಿಹಾರ.
ಆ ದೋಷಗಳು ಇಲ್ಲಿ ಪರಿಹಾರ ಆಗ್ತದೆ, ಅದ್ಭುತವಾಗಿ ಪರಿಹಾರ ಆಗುತ್ತೆ.
ಸೂಪರ್ ಸೂಪರ್. ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ನೀಲಿ ಬಣ್ಣದಿಂದ ಪೂಜೆ ಮಾಡ್ತಕ್ಕಂಥದ್ದು. ಅದಕ್ಕೆ ಕೇಳ್ತಾರೆ, ಹಾಗಿದ್ರೆ ಬರೀ ನೀಲಿನ ಒದಿಸ್ಕೊಡೋದ ಗುರುಗಳೇ ಸಾಕಲ್ವಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ <laughs> ಹ್ಞೂ
ಹಾಗಾಗಿ ಯಾವುದು ನೀಲಿ, ಯಾವ ನೀಲಿಯನ್ನು ಉಪಯೋಗಿಸ್ಬೇಕಾಗ್ತದೆ ಅಂತ ಹೇಳಿದ್ರೆ, ಇವತ್ತು ನಾವು ಸ್ಫಟಿಕ ಹೂವು ಅಂತ ಹೇಳ್ತಾರೆ, ನಮ್ಮ ಹಳ್ಳಿಗಳ ಕಡೆ ಎಲ್ಲ ಬೆಳೆದಿರುತ್ತೆ, ನಾವು ನೋಡಿದ್ದೀವಿ ಸ್ಫಟಿಕ ಅಂತ.
ಹ್ಞೂ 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 ಹೌದು.
ಆ ಸ್ಫಟಿಕ ಹೂವಿನ ಬಣ್ಣ ನೀಲಿ, ಒರಿಜಿನಲ್ ನೀಲಿ ಅದು.
ಹ್ಞೂ ಹ್ಞೂ
ಆ ನೀಲಿ ಬಣ್ಣದಿಂದ ಅಲಂಕಾರ ಮಾಡೋದು.
ಹ್ಞೂ
ಅಥವಾ ನಿಮಗೆ ಈ ಬಟನ್ಸ್ ರೋಜ್ ಅಂತ ಹೇಳ್ತಾರೆ,
ಹಾಂ ಹೌದು, ಬಂದಿದ್ದಾವೆ ಈಗ ಆ ಕಲರು.
ಹಾಂ, ನೀಲಿ ಬಣ್ಣ, ಅದ್ಭುತವಾಗಿರ್ತಕ್ಕಂಥ ನೀಲಿ.
ಹ್ಞೂ ಹ್ಞೂ ಅಲಂಕಾರ ಮಾಡೋದು.
ಅದರಿಂದ ಆ ದೇವಿಗೆ ಅಲಂಕಾರ ಮಾಡೋದ್ರಿಂದ ಅದ್ಭುತವಾಗಿ ಪ್ರತಿಫಲ ಸಿಗ್ತಕ್ಕಂಥದ್ದು.
ಹ್ಞೂ
ಹಾಗಿದ್ರೆ ಈ ದೇವರಿಗೆ ಏನು ನೈವೇದ್ಯ ಕೊಡ್ಬೋದು, ಯಾವ ನೈವೇದ್ಯ?
ಹ್ಞೂ ಹ್ಞೂ
ಇವತ್ತು ಶ್ರೇಷ್ಠವಾಗಿರ್ತಕ್ಕಂಥ ನೈವೇದ್ಯ ಬ್ರಹ್ಮಚಾರಿಣಿಗೆ ಬೆಲ್ಲದನ್ನ
ಹ್ಞೂ ಬೆಲ್ಲದನ್ನ ಹ್ಞೂ ಹ್ಞೂ
ಬೆಲ್ಲದನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ ಸಿಗ್ತಕ್ಕಂಥದ್ದು. ಇದು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಆರೋಗ್ಯನ ಸುಧಾರಣೆ ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಆರೋಗ್ಯಗಳು ಮತ್ತು ಸಮೃದ್ಧಿ ಅಂತ ಏನು ಹೇಳ್ತೀರಿ, ಒಂದು ಕೆಲವೊಂದ್ಸಲಿ ಒಂದು ಮನೆಗಳಿಗೆ ಹೋಗಿದೆ, ಆ ಮನೆ ಏನು ಸಮೃದ್ಧಿಯಾಗಿದೆಪ್ಪ, ದವಸ ಧಾನ್ಯಗಳಿಂದ ತುಳುಕ್ತಿದೆ, ಅಲಂಕಾರದಿಂದ ಸಮೃದ್ಧಿಯಾಗಿದೆ, ಆ ಮನೇಲಿ ಏನು ಒಳಗಡೆ ಹೋಗಿದ್ಕೊಳ್ಳಿ ಸಮೃದ್ಧಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಆ ರೀತಿ ಮನೆಯನ್ನು ಸಮೃದ್ಧಿಯಾಗಿ ಇಡಬ ಇರ್ತಕ್ಕಂಥ ತಾಯಿನೇ bramhacharini.
ಹೌದು. ಹ್ಞೂ bramhacharini. ಹ್ಞೂ ಹ್ಞೂ ಅಂದರೆ ಮನೆಗೆ ಏನು ಬೇಕು ಎಲ್ಲ ಅಭಿವೃದ್ಧಿ ತಂದು ಕೊಡ್ತಾರೆ.
ಅಭಿವೃದ್ಧಿ. ಮನೆಯಲ್ಲಿ ಯಾವಾಗಲೂ ವ್ಯಾಧಿಗಳಪ್ಪ ಅಂತ ಹೇಳ್ತಿರ್ತಾರೆ ಕೆಲವರು.
ಹಾಂ. ಹ್ಞೂ ಹ್ಞೂ
ನೋಡಿ, ನಮ್ಮಗಳ ಹತ್ರನೇ ಕೆಲವರು ಪ್ರಶ್ನೆಗಳು ಇರ್ತಾ ಇರ್ತಾರೆ.
ಹ್ಞೂ
ಒಬ್ಬರು ತಪ್ಪದಕ್ಕೆ ಒಬ್ಬರು ಕಾಯಿಲೆನೇ ಬರ್ತಿರ್ತಾರೆ ಗುರುಗಳೇ. ಮಗ ರೆಡಿ ಆಗಕ್ಕೆ ನನ್ನ ಹೆಂಡ್ತಿ ಮಲ್ಕೊಂತಾಳೆ, ಹೆಂಡ್ತಿ ರೆಡಿ ಆಗಕ್ಕೆ ಮಗ ಮಲ್ಕೊಂತಾನೆ, ಅವರಿಬ್ರು ಸರಿ ಹೋದ್ರೆ ನಾನೇ ಮಲಗ್ಬಿಡ್ತೀನಿ ಅಂತ ಹೇಳ್ತಿರ್ತಾರೆ.
<laughs> ಹ್ಞೂ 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 ಹ್ಞೂ
ಏನು ಪ್ರಯೋಗ ಆಗಿದೆ ಗೊತ್ತಿಲ್ಲ, ಅಥವಾ ಯಾರಾದರೂ ಮಾಟ ಮಾಡಿಬಿಟ್ಟಿದಾರೋ, ಅಥವಾ ಏನಾದರೂ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿಟ್ಬಿಟ್ಟಿದೆಯೋ, ಅಥವಾ ಏನಾದರೂ ಈ ಗ್ರಹಗಳು ನಾವೇನು ಹೇಳ್ತಿರೋ ಗ್ರಹ ಸ್ಥಿತಿಗಳು ಸರಿ ಇಲ್ವೋ ಅಂತೆಲ್ಲ ಏನು ಹೇಳ್ತಾರೋ ಅದನ್ನೆಲ್ಲ ತೊಳಗಿಸ್ತಕ್ಕಂಥದ್ದು bramhacharini.
ಹ್ಞೂ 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 ಸೊ ಎಂಥದ್ದೇ ಮನೆಯಲ್ಲಿ ದರಿದ್ರ ಅಂದರೆ ಈ ಕಾಯಿಲೆಗಳೇ ತಗೊಂಬಂದಿರ್ತವೆ, ಬಟ್ ಇವರನ್ನ ಒಂದು ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿ, ಕಾಯಿಲೆಗಳಿಲ್ಲ, ಆರೋಗ್ಯನ ತಂದು ಕೊಡ್ತಾರೆ.
ಕಾಯಿಲೆಗಳು. ಹೌದು ಹೌದು, ಲವಲವಿಕೆ ಬರುತ್ತೆ.
ಅಂದರೆ ಮನೆಯಲ್ಲಿ ಲವಲವಿಕೆ, ಒಂದು ರೀತಿ ಎಲ್ಲದರಲ್ಲೂ ಸಂಭ್ರಮ ಇರುತ್ತೆ.
ಹೌದು, ಆ ಚೈತನ್ಯ ಅಂತಕ್ಕಂಥದ್ದೇನು, ಮನೇಲಿ ಒಳ್ಳೆ ಚೈತನ್ಯ ತುಂಬತಕ್ಕಂಥದ್ದು ಈ ಬ್ರಹ್ಮಚಾರಿಣಿಯನ್ನು ನೀಲಿ ವರ್ಣಗಳಿಂದ ಪೂಜೆ ಮಾಡೋದ್ರಿಂದ.
ಓಕೆ, ಸಮೃದ್ಧಿ. ಹ್ಞೂ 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 ಹ್ಞೂ
ನಾವು ಹೇಳ್ತಾರೆ, ಏ ಏ ಒಳ್ಳೆ ಚೆನ್ನಾಗಿ ಶೈನ್ ಆಗ್ಬಿಟ್ಟಪ್ಪ ಅವನು, ಅವನಿಗೆ ಹೆಗಲೇ ಇರೋ ಶನಿ ಹಿಡಿದು ಬಿಟ್ಟೋಯ್ತು ಅಂತ ಹೇಳ್ತಾರೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ.
ಹ್ಞೂ <laughs> ಹೌದು, ಹೆಂಗೋ ಇದ್ದ ಹೆಂಗೋ ಆಗ್ಬಿಟ್ಟ ಅಂತೆಲ್ಲ ಮಾತಾಡ್ತಾರೆ.
ಅದೇ ರೀತಿ ಹೆಂಗೋ ಆಗ್ಬಿಟ್ಟ ಅಂತ ಹೇಳ್ತಾರೆ. ಈ ರೀತಿ ಆಚರಣೆ ಮಾಡಿದವರು ಹೆಂಗೋ ಇರೋರು ಹೆಂಗೋ ಬದಲಾವಣೆ ಮಾಡ್ ಮಾಡ್ಕೋಬೋದು ಆಗ್ಬೋದು ಅಂತ ಹೇಳೋದಕ್ಕೆ ಇಷ್ಟ.
ಹ್ಞೂ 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 ಯಾವ ಸಮಯಗಳು ಬೆಸ್ಟು ಈ ಒಂದು ತಾಯಿದ ಪೂಜೆಗಳಾಗ್ಬೋದು? ನವರಾತ್ರಿ ಕಂಪ್ಲೀಟಾಗಿ ನಾವು ನೋಡ್ತೀವಿ ಅಂದರೆ ಸಮಯಗಳು ಕೂಡ ಅಲ್ಲಿ ಇಂಪಾರ್ಟೆಂಟ್ ಇರುತ್ತೆ. ಯಾವ ಸಮಯದಲ್ಲಿ ಈ ಪೂಜೆ ಮಾಡಿದ್ರೆ ತುಂಬ ಫಲ ಶ್ರೇಷ್ಠವಾಗಿರುತ್ತೆ?
ನೋಡಿ, ನಮ್ಮ ಧರ್ಮಗಳಲ್ಲಿ, ಸನಾತನ ಧರ್ಮಗಳಲ್ಲಿ ಪ್ರಥಮ ಯಾವಾಗ ಸ್ಟಾರ್ಟ್ ಮಾಡಬೇಕು?
ಹ್ಞೂ ಹ್ಞೂ
ಇದು ನವರಾತ್ರಿನೇ ಅಂತ ಅಲ್ಲೇ ಬಂದಿದೆ, ರಾತ್ರಿ ಅಂತ ಅಲ್ಲೇ ತೋರಿಸ್ತಿದೆ.
ರಾತ್ರಿ. ಹ್ಞೂ ಹ್ಞೂ ಹ್ಞೂ
ಆ ಒಂದು ಹಬ್ಬಗಳಲ್ಲಿ ರಾತ್ರಿ ತೋರಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ದೀಪಾವಳಿ ಯಾವಾಗಪ್ಪ ವಿಶೇಷ ಅಂತ ಹೇಳಿದ್ರೆ ದೀಪ ಹಚ್ಚಿದ ಮೇಲೇನೆ, ಕತ್ಲಾದ್ಮೇಲೆ ದೀಪ ಹಚ್ತೀವಿ ಆವಾಗಲೇ ದೀಪಾವಳಿ ಹಬ್ಬ ಅಂತ ಅನ್ಸಕ್ಕೆ, ರಾತ್ರಿ ಆದಮೇಲೆ.
ಹ್ಞೂ ಸೊ ಹಾಂ, ಕತ್ತಲನ್ನು ಬೆಳಗಿಸೋದು. ಹೌದು. ಹ್ಞೂ
ಇವತ್ತು ಪ್ರಥಮವಾಗಿ ಇದನ್ನು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭ ಮಾಡೋದು ಬಹಳ ಉತ್ತಮ.
ಹ್ಞೂ ಬೆಳಗಿನ ಜಾವ.
ಇದು ನವರಾತ್ರಿ ಅಂತ ಹೇಳಿದ್ರೆ ಎರಡು ಟೈಮು ಪೂಜೆ ಮಾಡ್ತಕ್ಕಂಥದ್ದು ವಿಶೇಷ.
ಹ್ಞೂ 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 ಹ್ಞೂ
ಮಧ್ಯಮ ಕಾಲ ಸಾಧಾರಣ, ಎರಡು ಕಾಲ ಮಾಡೋದು ತುಂಬ ವಿಶೇಷವಾಗಿರ್ತಕ್ಕಂಥ ಪ್ರತಿಫಲ ಸಿಗುತ್ತೆ ನಮಗೆ.
ಹ್ಞೂ ಹ್ಞೂ
ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯಾಸ್ತ ಆದ ನಂತರ, ಸೂರ್ಯಾಸ್ತ ಆದ ನಂತರ ಇದರಲ್ಲಿ ಇನ್ನೊಂದು ವಿಶೇಷತೆ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಹಲವಾರು ಕೆಲವರು ಭಜನೆಗಾರರು ಈ ಕಾರ್ಯಕ್ರಮ ನೋಡ್ತಿರ್ತಾರೆ, ಸಂಗೀತಗಾರರು ಕೂಡ ಈ ಕಾರ್ಯಕ್ರಮನ ನೋಡ್ತಿರ್ತಾರೆ.
ಹಾಂ ಹಾಂ ನೋಡ್ತಿರ್ತಾರೆ.
ಈ ನವರಾತ್ರಿಯಲ್ಲಿ ಸಂಜೆ ಸೂರ್ಯಾಸ್ತ ಆದಮೇಲೆ ಸೂರ್ಯಾಸ್ತ ಆದಮೇಲೆ ಆ ದೇವಿಯರ ಮುಂದೆ ಭಜನೆ, ನೀವು ಸಾಕಷ್ಟು ಕಾರ್ಯಕ್ರಮಗಳು ನೋಡ್ತಿರ್ತೀರ ದೇವಸ್ಥಾನಗಳಲ್ಲಿ ನವರಾತ್ರಿ ಮಾಡುವಾಗ ಭಜನೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಈ ರೀತಿ ಭಜನೆ ಮತ್ತು ಸಂಗೀತ ಕಾರ್ಯಕ್ರಮಗಳು ಆ ದೇವರಿಗೆ ಯಾವ ರೀತಿ ಅಲಂಕಾರ ಮಾಡಿ ಅದರಿಂದ ಭಜನೆ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಮಾಡೋದ್ರಿಂದನೂ ಕೂಡ ಅದ್ಭುತವಾಗಿರ್ತಕ್ಕಂಥ ಪ್ರತಿಫಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಧರ್ಮ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಒಂದು ವರ್ಷ ತಪಸ್ ಮಾಡೋದು ಒಂದೇ, ಒಂದು ವರ್ಷ ತಪಸ್ ಮಾಡೋದು ಒಂದೇ, ಒಂದು ಗಂಟೆ ಕಾಲ ನವರಾತ್ರಿಯಲ್ಲಿ ಆ ದೇವಿ ಮುಂದೆ ಭಜನೆ ಅಥವಾ ಸಂಗೀತ ಹಾಡೋದು ಒಂದೇ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದು
ಸೊ ಹಾಡಕ್ಕೆ ಬರದೇ ಇರೋರು ಅಲ್ಲಿ ಪಾಲ್ಗೊಂಡ್ರು ಫಲ ಸಿಗುತ್ತೆ.
ಧಾರಾಳವಾಗಿ ಆರಾಮಾಗಿ ಅಲ್ಲಿ ಪಾಲ್ಗೊಂಡ್ರೆ ಸಾಕು, ಆ ಪ್ರತಿಫಲ ಇವ್ರಿಗೂ ಕೂಡ ಸಿಗುತ್ತೆ.
ಓಕೆ, ಹ್ಞೂ
ಹಾಗಾಗಿ ನಮ್ಮ ಗುರುಗಳು ಆಗದವರು, ನಮ್ಮ ಕೆಲವರೆಲ್ಲ ನಮ್ಮ ಹಿರಿಯರು ಕೂಡ ಹೇಳ್ತಿದ್ರು, ನೀನು ಒಂದು ವರ್ಷ ತಪಸ್ ಮಾಡೋದು ಒಂದೇ, ಭಗವಂತನಿಗೆ ಭಕ್ತಿಯಿಂದ ಅರ್ಧ ಗಂಟೆ ಭಜನೆ ಮಾಡೋದು ಒಂದೇ ಅಂತಲೂ ಕೂಡ ಹೇಳ್ತಿದ್ರು.
ಹ್ಞೂ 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 ಸೊ ಅಂದರೆ ಆ ಭಗವಂತ ಅದನ್ನು ಇಷ್ಟಪಡ್ತಾರೆ.
ಇಷ್ಟಪಡ್ತಾರೆ, ಹಾಡಾಡಿಸ್ತಾರೆ, ನಮಗೆ ನಮ್ಮ ಕಡೆ ಗಮನ ಹೋಲಿಸ್ತಾರಂತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಕೆಲವರು ಹಾಡೋಕೆ ಬರಲಿ ಬಿಡಲಿ, ಭಕ್ತಿಯಿಂದ ತಮ್ಗೇನು ಬರುತ್ತೋ ಅದನ್ನು ಹಾಡು ಹಾಡ್ತಾ ಕೂತ್ಕೊಳ್ಳಿ ಈ ರೀತಿ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನವರಾತ್ರಿ ಟೈಮಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಪ್ರಾರಂಭ ಮಾಡಿ, ಆನಂತರ ಸೂರ್ಯಾಸ್ತ, ಸೂರ್ಯಾಸ್ತ ಆದಮೇಲೆ ರಾತ್ರಿ ಕಾಲ ಪೂಜೆ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಸೂಪರ್. ಈ bramhacharini devi ನೀಲಿ ಬಣ್ಣ ಇರೋದ್ರಿಂದ ಶನಿ ದೇವ್ರಿಗೆ ಸಂಬಂಧಪಟ್ಟಂತೆ ಆ ಸಮಸ್ಯೆಗಳು ಒಂದು ಬಗೆಹರಿಯುತ್ತೆ, ಮನೆಯಲ್ಲಿ ಅಭಿವೃದ್ಧಿ ತಂದು ಕೊಡ್ತಾರೆ, ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾರೆ.
ಹೌದು, ಆರೋಗ್ಯ ಸಮಸ್ಯೆಗಳು ಇರ್ತಕ್ಕಂಥದ್ದು ತೊಲಗೋಗುತ್ತೆ.
ಮೇಯ್ನಾಗಿ ಆರೋಗ್ಯ ಸಮಸ್ಯೆಗಳಿದ್ದು ಮನೆಗಳಲ್ಲಿ ಇವರನ್ನು ಪೂಜೆ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗಿಬಿಡುತ್ತೆ.
ಹೌದು,
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ bramhacharini ನೀಲಿ ಬಣ್ಣದ್ದು ಎಲ್ಲ ಅಲಂಕಾರ, ಮತ್ತು ಅವರಿಗೆ ನ ಇಷ್ಟವಾದ ಒಂದು ನೈವೇದ್ಯ ಅಂದರೆ ಬೆಲ್ಲದನ್ನ. ಸೊ ಇದನ್ನಿಟ್ಟು ನಿಮ್ಮ ಒಂದು ಮನೆಯಲ್ಲಿರೋ ಆರೋಗ್ಯ ಸ ಆರೋಗ್ಯ ಸಮಸ್ಯೆಗಳನ್ನ ಬೇಡ್ಕೊಂಡ್ರೆ ಖಂಡಿತ ಅದು ಫಲ ಕೊಡ್ತಾಳೆ. ಯಾಕಂದರೆ ನವರಾತ್ರಿ ವಿಶೇಷ ಇರೋದೇ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಅದರಲ್ಲೂ ಸ್ಪೆಷಲ್ಲಾಗಿ ಒಂದೊಂದು ಒಂದೊಂದು ಸಬ್ಜೆಕ್ಟು ಒಂದೊಂದು ಅವತಾರಗಳಿಗೆ ಸಂಬಂಧಪಟ್ಟಂತೆ ಇದ್ದಾವೆ. ಸೊ ಬ್ರಹ್ಮಯ್ಯ ಗುರುಗಳು ಅವುಗಳದ್ದು ಅನುಭವ ತುಂಬ ಚೆನ್ನಾಗಿದೆ ಅವರಲ್ಲಿ. ಹಾಗಾಗಿ ಅದರದ್ದು ಎಕ್ಸ್ಪೀರಿಯೆನ್ಸ್ನ ಶಾರ್ಟ್ ಕಟ್ಟಾಗಿ ಚಿಕ್ಕದಾಗಿ ಎಷ್ಟು ತಿಳಿಸ್ಬೇಕು ಅಷ್ಟೇ ಚಿಕ್ಕದಾಗಿ ವಿಚಾರ ತಿಳಿಸ್ತಾವ್ರೆ. ಸೊ ಇದನ್ನೆಲ್ಲರೂ ಬಳಸ್ಕೊಂಡು ಇದೇ ಥರ ಪೂಜೆ ಮಾಡಿ. ನೆಕ್ಸ್ಟ್ ಈಗ ಮೂರನೇ ದಿನ ಯಾವ ದೇವರು ಯಾವ ಫಲ ಕೊಡ್ತಾರೆ, ಯಾವ ಪೂಜೆ ಮಾಡಬೇಕು, ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.